ನಮಸ್ಕಾರ. ಸಂಬಂಧ ಅಂದಮೇಲೆ ಅಲ್ಲಿ ಮನಸ್ತಾಪ, ಕೋಪ, ಜಗಳ, ಖುಷಿ ಎಲ್ಲ ಒಂದು ಬೆರಕೆ ಇದ್ದಿದ್ದೇ. ಎಲ್ಲ ಸಂಬಂಧಗಳಲ್ಲಿ ಕೂಡ ಒಂದಿಷ್ಟು ಮನಸ್ತಾಪ ಇರ್ತದೆ, ಒಂದಿಷ್ಟು ಅಸಮಾಧಾನ ಇರ್ತದೆ, ಒಂದಿಷ್ಟು ಕೋಪ ಇರ್ತದೆ, ಒಂದಿಷ್ಟು ಪ್ರೀತಿನೂ ಇರ್ತದೆ. ಪ್ರೀತಿ ಇಲ್ಲಾರ್ದೆ ಯಾವುದೂ ಸಂಬಂಧನೂ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಂದು ಸಂಬಂಧಗಳಲ್ಲಿ ಇವೆಲ್ಲ ಇದ್ದಿದ್ದೇ. ಈ ಏರುಪೇರುಗಳು ಸಮ್ಮಿಶ್ರಣ ಅದು. ಅಸಮಾಧಾನಗಳು ಇರ್ತವೆ, ಮನಸ್ತಾಪಗಳು ಇರ್ತವೆ, ಪ್ರೀತಿನೂ ಇರ್ತದೆ. ಆದರೆ ಸಂಬಂಧಗಳಲ್ಲಿ ಮನಸ್ತಾಪಗಳು ಉಂಟಾದಾಗ ಸ್ವಲ್ಪ ಸಮಯದಲ್ಲಿ ಅವುಗಳನ್ನು ನಾವು ಬಗೆಹರಿಸಿಕೊಳ್ಳಬೇಕು. ಸಂಬಂಧಗಳಲ್ಲಿ ಮನಸ್ತಾಪಗಳು ಉಂಟಾದಾಗ ಸ್ವಲ್ಪ ಸಮಯದಲ್ಲಿ ನಾವು ಅದನ್ನು ಬಗೆಹರಿಸಿಕೊಳ್ಳಬೇಕು. ಯಾಕೆಂದರೆ ಆ ವ್ಯಕ್ತಿ ನಮ್ಮನ್ನು ಬಿಟ್ಟು ಬದುಕಕ್ಕೆ ಕಲ್ತನ ಅಂದ್ರೆ ಮತ್ತೆ ನಮ್ಮ ಸಮೀಪ ಬರಲ್ಲ. ಅದಕ್ಕಾಗಿ ಸಂಬಂಧಗಳು ಮುರಿದು ಹೋಗುವುದಕ್ಕಿಂತ ಮುಂಚೆಯೇ ಸರಿಪಡಿಸಿಕೊಳ್ಳಬೇಕು. ಮುರಿದು ಹೋಯಿತು, ಆ ವ್ಯಕ್ತಿ ನಮ್ಮ ಬಿಟ್ಟು ಬದುಕಕ್ಕೆ ಕಲ್ತ ಅಂದ್ರೆ ಮುಗೀತು, ಮತ್ತು ಆ ವ್ಯಕ್ತಿ ನಮ್ಮ ಹತ್ರ ಬರಲ್ಲ. ಅದಕ್ಕಾಗಿ ಸಂಬಂಧಗಳಲ್ಲಿ ನಾವು ನಾಜೂಕಿನಿಂದ ವರ್ತನೆ ಮಾಡಬೇಕಾಗ್ತದೆ. ಅಲ್ಲಿ ಬಿಗಿತನೂ ನಾವು ಒಂದು ಹಿಡಿತನೂ ಎಲ್ಲಿವರೆಗೆ ಮಾಡ್ಬೇಕಂದ್ರೆ ಮುರಿಯ ಮುರಿತದ ಅನ್ನೋಟಿಗೆ ನಾವು ಸಡಲ್ ಬಿಡಬೇಕು, ಬೆಂಡಾಗಬೇಕು, ನಾವು ಅಲ್ಲಿ ಶರಣಾಗಬೇಕು. ಮುರಿ ಬಿಡಬಾರ್ದು ಸಂಬಂಧವನ್ನು. ಮುರಿತು ಅಂದ್ರೆ ಹೋಯ್ತದೆ. ಯಾಕಂದರೆ ಅಲ್ಲಿ ಈ ದೂರ ಆಯಿತು ಅಂದರೆ ಮತ್ತೆ ಕೂಡೋದಿಲ್ಲ, ಅದು ಒಡೆದ ಕನ್ನಡಿ ಆಗಿರ್ತದೆ. ಅನೇಕ ಬಿಂಬಗಳು ಮೂಡಕ್ಕೆ, ಸಂಶಯದ ಬಿಂಬಗಳು ಮೂಡಕ್ಕೆ ಶುರು ಆಗ್ತಾವೆ ಅದರಲ್ಲಿ. ಆ ಸಂಬಂಧ ಮುರಿದಿದ್ದ ಸಂಬಂಧ ಮತ್ತೆ ಸರಿಯಾದರೂ ಕೂಡ ಅಲ್ಲಿ ಸಂಶಯ ಬಿಂಬಗಳು ಮೂಡ. ಕನ್ನಡಿ ಒಂದು ಸಾರಿ ಕನ್ನಡಿ ಒಡಿತು ಅಂದ್ರೆ ಆ ಒಡೆದಂಥ ಚೂರುಗಳಲ್ಲೆಲ್ಲ ಪ್ರತಿಬಿಂಬಗಳು ಕಾಣುವಂತೆ, ಇಡಿಯಾಗಿ ಕನ್ನಡಿಯಲ್ಲಿ ಒಂದೇ ಪ್ರತಿಬಿಂಬ ಕಾಣ್ತಿತ್ತು, ಒಡೆದ ಕನ್ನಡಿಯಲ್ಲಿ ಅನೇಕ ಎಷ್ಟು ತುಣುಕುಗಳದಾವ ಅಷ್ಟು ಪ್ರತಿಬಿಂಬಗಳು ಕಾಣ್ತಾವೆ. ಹಾಗೆ ಒಡೆದ ಸಂಬಂಧದಲ್ಲಿಯೂ ಕೂಡ ಅನುಮಾನಗಳು, ಸಂಶಯಗಳು ಪ್ರತಿಬಿಂಬವಾಗಿ ಕಾಡಕ್ಕೆ ಶುರುವಾಗ್ತದೆ. ಮೊದಲಿನಷ್ಟು ಪರಿಪೂರ್ಣ ನಂಬಿಕೆ ಬರಲ್ಲ.
ಅದಕ್ಕೆ ಯಾವುದೇ ಸಂಬಂಧ ಆಗಲಿ ಮುರಿಯೋದಕ್ಕಿಂತ ಮೊದಲೇ ಉಳಿಸ್ಕೋಬೇಕು. ನಾವು ಮುರ್ಕೋತೀವಿ ಅಂತಂತಂದ್ರೆ ಅರ್ಥ ಮಾಡ್ಕೋಬೇಕು, ನಮ್ಮ ಜೀವನದಾಗ ಆ ವ್ಯಕ್ತಿಯನ್ನು ನಾವು ಯಾವತ್ತೇ ಕ್ಷಣಕ್ಕೂ ಯಾ ಭವಿಷ್ಯದಲ್ಲಿ ಒಂದು ಕ್ಷಣಕ್ಕೂ ನಾವು ಬಯಸಬಾರ್ದು. ಅದನ್ನು ನಿರ್ಧಾರ ಮಾಡ್ಕೊಳ್ಬೇಕಾಗ್ತದೆ ನಾವು. ಮತ್ತೆ ಆ ವ್ಯಕ್ತಿ ಬೇಕು ಅಂತ ಅನ್ನಿಸ್ತಿತ್ತು ಅಂದರೆ ಸಂಬಂಧ ನಾವೇ ಸೋಲ್ಬೇಕು, ಮುರ್ಕೋಬೇಕು. ಮುರ್ಕೋಬಾರ್ದು, ಮುರ್ಕೋಬೇಕಲ್ಲ, ಮುರ್ಕೋಬಾರ್ದು, ಸೋಲ್ಬೇಕು, ಆ ಸಂಬಂಧವನ್ನು ಉಳಿಸ್ಕೊಳ್ಬೇಕು. ಇಲ್ಲಪ್ಪ ನನಗೆ ನಮ್ಮ ಮುಂದಿನ ಜೀವನದಾಗ ಆ ವ್ಯಕ್ತಿನೇ ಬೇಡ, ಬೇಡವೇ ಬೇಡ, ಒಂದು ಕ್ಷಣಕ್ಕೂ ಬೇಡ, ಅದೇನೇ ಇರಲಿ ನಾನು ನಿಭಾಯಿಸ್ಕೊತೀನಿ ನಾ ಅಂದಾಗ ಆ ಸಂಬಂಧಗಳನ್ನು ಮುರ್ಕೊಂಡ್ರೆ ನಡೀತದೆ ಅವಾಗ. ಆದರೆ ಆದಷ್ಟು ಸಂಬಂಧಗಳನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ತೀರಾ ಅವರು ನಮಗೆ ಸ್ವಾಭಿಮಾನಕ್ಕೆ ಏಟು ಕೊಟ್ಟಿದ್ದರು, ನಮ್ಮ ಸ್ವಾಭಿಮಾನ ತೀರಾ ತೀರಾ ಸ್ವಾಭಿಮಾನ ಬಿಟ್ಟು ಆ ಸಂಬಂಧವನ್ನು ಉಳಿಸಿಕೊಳ್ಳುವ ಅವಶ್ಯಕತೆ ಬರಬಾರ್ದು, ಹಂಗೂ ಆಗಬಾರ್ದು. ಯಾಕಂದ್ರೆ ಸ್ವಾಭಿಮಾನ ಬಿಟ್ಟು ಸಂಬಂಧ ಉಳಿಸ್ಕೊ ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯ ಆಗ್ತದೆ, ಕುಟುಂಬದ ಹಿತಕ್ಕಾಗಿಯೋ ಅಥವಾ ಇನ್ನೊಬ್ಬರ ಹಿತಕ್ಕಾಗಿ ಆ ರೀತಿ ಆಗ್ತಿರ್ತಾವೆ. ಆದರೂ ಕೂಡ ಅಲ್ಲಿ ಒಂದು ಅಸಮಾಧಾನ ಒಳಗಡೆ ಉಳ್ಕೊಂಡ್ಬಿಟ್ಟಿರ್ತದೆ. ಅದಕ್ಕಾಗಿ ಸಂಬಂಧಗಳಲ್ಲಿ ಮನಸ್ತಾಪಗಳು ಸಹಜ. ಎಲ್ಲ ಸಂ ಎಲ್ಲರ ಸಂಬಂಧಗಳೂ ಹಂಗೆ ಅದಾವೆ ಮನಸ್ತಾಪಗಳು. ಇವತ್ತು ಬೈದಿರ್ತೀವಿ, ನಾಳೆಗೆ ಹೊಗಳ್ತೀವಿ, ಇವತ್ತು ಹೊಗಳಿರ್ತೀವಿ, ನಾಳೆಗೆ ಬೈತೀವಿ, ಅದು ಇದ್ದಿದ್ದೇ ಅದು. ಎಲ್ಲರೂ ಕೆಲವೊಬ್ರು ಆಡ್ತಾರೆ ಬಾಯಿಲಿಂದ, ಕೆಲವೊಬ್ರು ಇನ್ನೂ ಆ ಬಾಯಿಲಿಂದ ಅನ್ನಲ್ಲ, ಮನಸ್ಸಿನಾಗೆ ಒಂದಿಷ್ಟು ಮನಸ್ತಾಪ ಇರ್ತದೆ, ಅಸಮಾಧಾನ ಇರ್ತದೆ. ಹಾಗಾಗಿ ಆ ಅಸಮಾಧಾನ ಇರೋದು ತಪ್ಪಲ್ಲ, ಅದರಿಂದ ಹೆಚ್ಚಾಗಿ ಸಂಬಂಧ ಸರಿದು ಹೋಗುವಂತಾಗಬಾರ್ದು, ಸಡಿಲವಾಗಿ ಸರಿದು ಹೋಗುವಂತಾಗಬಾರ್ದು. ಹಂಗೇನಾದರೂ ಆಗ್ತಿತ್ತಂದ್ರೆ ಅವಾಗೇ ಸರಿಪಡ್ಕೊ ಸರಿಪಡಿಸ್ಕೊಳ್ಬೇಕು. ಸ್ವಲ್ಪ ಸಮಯದಲ್ಲಿ ಆ ಸಂಬಂಧವನ್ನು ಸರಿಪಡಿಸಿಕೊಳ್ಳಬೇಕು. ಇಲ್ಲಾಂದ್ರೆ ಮುಂದೆ ಒಡೆದ ಕನ್ನಡಿ ಇರ್ತದೆ. ಆ ವ್ಯಕ್ತಿ ನಮ್ಮ ಬಿಟ್ಟು ಇರಕ್ಕೆ ಕಲ್ತ್ಬಿಟ್ನಂದ್ರೆ ಮುಗೀತು. ನಮ್ಮ ಅನಿವಾರ್ಯತೆ, ನಮ್ಮ ಒಂದು ಸಾನ್ನಿಧ್ಯ ಅನ್ಬೋದು, ನಮ್ಮ ಒಂದು ಸಾಮೀಪ್ಯ ಅನಾವಶ್ಯಕ ಅನಿಸ್ಬಿಡ್ತದೆ ಆ ವ್ಯಕ್ತಿ ನಮ್ಮ ಬಿಟ್ಟು ಇರಕ್ಕೆ ಕಲ್ತ್ನು ಅಂದ್ರೆ. ಹಂಗೆ ಆ ಸಾಮೀಪ್ಯ ಬೇಕು ಅನಿಸ್ಬೇಕು, ಬ್ಯಾಡ ಅನ್ಸಂಗಿರ್ಬಾರ್ದು. ಬ್ಯಾಡ ಅನ್ಸೋದು ಯಾವಾಗ ಅನ್ಸ್ಬಿಡ್ತದ, ಬಿಟ್ಟಿರೋದು ನಮ್ಮ ಕಲ್ತ್ರಂದ್ರೆ ಹಂಗೆ ಅನ್ಸ್ಬಿಡ್ತದೆ. ಅಷ್ಟರೊಳಗೆ ಈಗ ಅವೆಲ್ಲ ಸರಿ ಮಾಡ್ಕೊಳ್ಬೇಕಾಗ್ತದೆ. ಮಕ್ಕಳೊಂದಿಗೆ ಇರ್ಬೋದು, ತಂದೆ ತಾಯಿಗಳೊಂದಿಗೆ ಇರ್ಬೋದು, ಕುಟುಂಬದವರೊಂದಿಗೆ ಇರ್ಬೋದು, ಸಮಾಜದ ಮಿತ್ರರೊಂದಿಗೆ ಇರ್ಬೋದು, ಇದೆಷ್ಟೋ ಸಂಬಂಧಗಳದಾವೆ. ಆ ಎಲ್ಲ ಸಂಬಂಧಗಳಲ್ಲಿ ಈ ನಿಯಮವನ್ನು ನಮ್ಮದಾಗಿಸ್ಕೊಳ್ಬೇಕು ಅಂದರೆ ಸಂಬಂಧ ಸರಿಯಾಗಿರ್ತದೆ. ಇಲ್ಲಾಂದ್ರೆ ಅದು ಸಂಬಂಧ ಸರಿಯಾಗಿರಲ್ಲ, ಸಡಿಲವಾಗಿರ್ತದೆ. ಅದಕ್ಕೆ ಸಂಬಂಧಗಳಲ್ಲಿ ಮನಸ್ತಾಪಗಳು ಉಂಟಾಗ ಸ್ವಲ್ಪ ಸಮಯದಲ್ಲಿ ಸರಿಪಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಕಲ್ ಕಲಿತರೆ ಮತ್ತಾವತ್ತೂ ನಿಮ್ಮ ಕಡೆಗೆ ಬರೋದಿಲ್ಲ. ಧನ್ಯವಾದಗಳು.